ನಮ್ಮ ರಾಜ್ಯದಲ್ಲಿ ಒಂದು ರೀತಿ ತಮ್ಮ ಸ್ವಂತ ಮನೆಯ ಅಭಿವೃದ್ಧಿಯ ಯಾವುದೇ ಹಬ್ಬ ಅಥವಾ ಮದುವೆ ಕಾರ್ಯಕ್ರಮಕ್ಕಿಂತ ಹೆಚ್ಚು ಹರ್ಷದಿಂದ ಇಡೀ ಗ್ರಾಮ ಒಟ್ಟಿಗೆ ನಿಂತು ಮಾಡ್ತಕ್ಕಂಥದ್ದು ವಿಶೇಷವಾದಂಥ ಒಂದು ಅವಕಾಶಗಳು. ಬೇರೆ ಯಾವುದೇ ಸಂದರ್ಭದಲ್ಲಿ ಭಿನ್ನಾಭಿಪ್ರಾಯ ಇದ್ರೂ ಇಂಥ ಹಬ್ಬಗಳಲ್ಲಿ ಎಲ್ಲರೂ ಒಟ್ಟಿಗೆ ನಿಂತು ಆ ಮಾತೆಯ ಚೌಡೇಶ್ವರಿ ತಾಯಿಯ ಪೂಜೆಯನ್ನ ನೆರವೇರಿಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ್ರು. ಅದರಲ್ಲಿ ಬಹುಶಃ ಈ ಗ್ರಾಮದ ರಾಜೇಶು ಸಹ ಎಲ್ಲ ಸ್ನೇಹಿತರುಗಳ ಸಹಕಾರದಿಂದ ಹೆಚ್ಚು ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಹಾಗೆಯೇ ಈ ಗ್ರಾಮದ ಎಲ್ಲರೂ ಸಹ ಸಕ್ರಿಯವಾಗಿ ಕೈ ಜೋಡಿಸಿದ್ದೀರ. ರಾಜಶೇಖರು ಕೆ ಆರ್ ಪೇಟೆಯಲ್ಲಿ ಇದೇ ಊರ ಅವರುವೆ, ಒಣಸ್ಪುರದಿಂದ ಇಲ್ಲಿ ಬಂದಿದ್ದು, ಕಮಿಟಿ ಅಧ್ಯಕ್ಷರು. ಹಾಗೆ ಒಬ್ರಿಗೊಬ್ಬರು ಸೇರಿದಾಗಲೇ ಇಷ್ಟೊಂದು ವಿಜೃಂಭಣೆಯಿಂದ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾರೇ ಒಬ್ಬರು ಇಂಥ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಮಾಡುವಂಥವ್ರು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು, ಎಲ್ಲರೂ ಒಟ್ಟಿಗೆ ಕೈ ಜೋಡಿಸ್ಬೇಕು. ಈ ಗ್ರಾಮದಲ್ಲಿ ಬಹಳ ಹಿಂದುಳಿದ ವರ್ಗದ ಜನರೇ ಹೆಚ್ಚಿದ್ದಾರೆ ಅನ್ನೋದನ್ನ ನಾನು ಹೇಳಿದೆ. ಹಾಗಾಗಿ ಇವತ್ತು ನಮ್ಮ ದೇಶದಲ್ಲಿ ಯಾಕೆ ಇನ್ನೂ ಈ ನೆಲದಲ್ಲಿ ಒಂದಷ್ಟು ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದಾಗ ಏನಾದರೂ ಒಂದಷ್ಟು ಧರ್ಮ ಸತ್ಯ ಅನ್ನೋದು ನೆಲೆದಿದೆ ಅನ್ನೋದಕ್ಕೆ ಕಳೆದ ನಾಲ್ಕೈದು ವರ್ಷದ ಹಿಂದೆ ನಡೆದಂಥ ಕೋವಿಡ್ ಸಾಕ್ಷಿ. ಪೂಜೆ, ರಾಮಾಯಣ, ಮಹಾಭಾರತ ಎಲ್ಲ ನಡೆದಿರ್ತಕ್ಕಂಥದ್ದು ಇಲ್ಲೇ.
ಶಿವ ನೆಲೆಸಿ, ನಾರಾಯಣ ಶಿವ ಇವರೆಲ್ಲ ಇಲ್ಲಿ ಓಡಾಡಿದಂಥ ನೆಲ ಇದು. ಹಾಗಾಗಿ ಒಂದಷ್ಟು ಈಗ ಒಬ್ಬರನ್ನೊಬ್ಬರು ದ್ವೇಷ ಮಾಡೋದು, ಸ್ವಲ್ಪ ಬೆಳಗ್ಗೆ ಎದ್ರೆ ಒಳ್ಳೇದಕ್ಕಿಂತ ಕೆಟ್ಟದ್ದು ಯೋಚನೆ ಮಾಡೋರು ಒಂದಷ್ಟು ಇದ್ರೂ ಇನ್ನೂ ಒಂದಷ್ಟು ಒಳ್ಳೆಯದನ್ನು ಯೋಚನೆ ಮಾಡ್ತಕ್ಕಂಥ ಜನ ಇದ್ದಾರೆ. ಅದಕ್ಕೋಸ್ಕರ ಒಂದಷ್ಟು ಒಳ್ಳೆಯದು ನಡೀತಾ ಇದೆ. ನಾವಿಷ್ಟೆಲ್ಲ ಖರ್ಚು ಮಾಡಿ ನಮ್ಮ ಮನೆಯಲ್ಲಿ ನಮ್ಮ ಹಬ್ಬ ಮಾಡ್ಲಿಕ್ಕಾಗುತ್ತೋ ಇಲ್ವೋ, ಮದುವೆ ಮಾಡ್ಲಿಕ್ಕಾಗುತ್ತೋ ಇಲ್ವೋ ಮಾಡ್ತೀವಲ್ಲ, ಆ ರೀತಿ ನಮ್ಮ ಮನಸ್ಸು ಸಹ ಶಾಂತಿಯಿಂದ ನಾವೆಲ್ಲರೂ ಒಗ್ಗಟ್ಟಿನಾಗಿ ಊರಿನ ಅಭಿವೃದ್ಧಿಗೆ, ಜನರ ಕಲ್ಯಾಣಕ್ಕೆ ನಮ್ಮ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡಿದಾಗ ಇಂಥ ದೇವ್ರ ಪೂಜೆ ಮಾಡೋದಕ್ಕೂ ಸಾರ್ಥಕ ಆಗುತ್ತೆ. ಇಲ್ಲ ಅಂದರೆ ದೇವ್ರ ಪೂಜೆ ಮಾಡೋದು ಬೆಳಗ್ಗೆ ಎದ್ರೆ ಇನ್ನೊಂದನ್ನು ನಾವು ಕೆಟ್ಟ ದಾರಿಯನ್ನು ತುಣಿತಕ್ಕಂಥದ್ದಾದರೆ ದೇವ್ರ ಪೂಜೆ ಮಾಡೋದು ಸಹ ಏನು ಪ್ರಯೋಜನ ಆಗಲ್ಲ. ಕಳೆದ ಬಾರಿ ಒಳ್ಳೆ ಮಳೆಯಾಗಿ ನಮ್ಮ ಊಹೆಗಿಂತ ಹೆಚ್ಚು ಆಹಾರವನ್ನು ನಾವು ಬೆಳೆದು ನಾವು ಉಪಯೋಗಿಸೋದಲ್ಲದೆ ಹೊರದೇಶಕ್ಕೂ ಸರಬರಾಜು ಮಾಡುವಂಥ ಅವಕಾಶ ರೈತರು ಈ ನಾಡಿನ ದೇವರ ಆಶೀರ್ವಾದದಿಂದ ಅವಕಾಶ ಆಯಿತು. ಈ ವರ್ಷ ಯುಗಾದಿ ನಂತರ ಮಳೆ ಬರ್ತಿತ್ತು. ಯುಗಾದಿಗಿಂತ ಮುಂಚಿತವಾಗಿ ಮುಂಗಾರು ಒಳ್ಳೆ ಮಳೆ ಆಗಿ ನಮಗೆ ಬೇಸಿಗೆ ಮಳೆಗಾಲ ಯಾವುದನ್ನು ವ್ಯತ್ಯಾಸನೇ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಈ ವರ್ಷ ಆಗಿದೆ. ಈ ವರ್ಷ ಪೂರ್ಣ ಪ್ರಮಾಣದಲ್ಲಿ ಒಳ್ಳೆ ಮಳೆ ಆಗುತ್ತೆ ಅಂತ ಎಲ್ಲ ಸೂಚನೆಗಳು ಇದೆ. ಹಾಗಾಗಿ ಆ ಚಾಮುಂಡೇಶ್ವರಿ ಚೌಡೇಶ್ವರಿಯ ಅನುಗ್ರಹ ಈ ರಾಜ್ಯದಲ್ಲಿ ರೈತರು ಸುಭಿಕ್ಷವಾಗಿದ್ದರೆ ಒಳ್ಳೆ ಎಪ್ಪತ್ತು ಪರ್ಸೆಂಟು ಜನ ರೈತಾಪಿ ಜನ ಇರೋದ್ರಿಂದ, ಕೃಷಿ ಅವಲಂಬಿತ ಜನ ಇರೋದ್ರಿಂದ ಇವತ್ತು ಐವತ್ತಕ್ಕಿಂತ ಹೆಚ್ಚು ಭಾಗ ಮಳೆಯ ಆಶ್ರಿತ ಕೃಷಿ ಇರೋದು. ಬಹುಶಃ ಇಷ್ಟೆಲ್ಲ ಕಟ್ಟೆಗಳಿದ್ರೂ ನಾವು ಈ ರಾಜ್ಯದ ಐವತ್ತು ಪರ್ಸೆಂಟು ಕೃಷಿ ಭೂಮಿ ಮಾತ್ರ ನೀರಾವರಿ ಇರ್ತಕ್ಕಂಥ, ಉಳಿದಂಥ ಎಲ್ಲ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಳೆ ಮೇಲೆ ನಂಬಿಕೆ ಇಟ್ಟು ವ್ಯವಸಾಯವನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ನಾವು ಇವತ್ತು ನಾವು ದೇವರಲ್ಲಿ ಈ ಪೂಜೆ ಪುನಸ್ಕಾರ ಮಾಡೋದ್ರ ಮೂಲಕ ಟೈಮ್ನಲ್ಲಿ ಮಳೆ ಬೆಳೆ ಆಗಲಪ್ಪ ನಿನ್ನ ಆಶೀರ್ವಾದದಿಂದ ಅಂತ ಹೇಳಿ ನಾವೆಲ್ಲರೂ ಸಹ ಕೇಳ್ಕೊಂಡಾಗ ಮಾತ್ರ ಇದೆಲ್ಲ ನಾವು ಸುಭಿಕ್ಷವಾಗಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ನಮ್ಮ ಸರ್ಕಾರ ಬಂದ ಮೇಲೆ ಬಹುಶಃ ನಾವು ಐದು ಗ್ಯಾರಂಟಿ ಕೊಟ್ಟದ್ದು ಅನೇಕ ವರ್ಷಗಳ ಸಮಸ್ಯೆಯನ್ನ ಜನ ಎದುರಿಸಿದಾಗ ಕನಿಷ್ಠ ಪ್ರಮಾಣದಲ್ಲಿ ಅವರಿಗೆ ಪ್ರತಿ ಮನೆಗೆ ಎರಡು ಸಾವಿರ, ಪ್ರತಿಯೊಬ್ಬರಿಗೆ ಹತ್ತು ಕೆ ಜಿ, ಪ್ರತಿ ಮನೆ ಕರೆಂಟ್ ಫ್ರೀ, ಇವೆಲ್ಲ ಬಸ್ ಚಾರ್ಜ್ ಫ್ರೀ, ದೇವರ ದರ್ಶನ ಮಾಡೋದಕ್ಕೆ ಇದೆಲ್ಲ ಅನೇಕ ಕಾರ್ಯಕ್ರಮವನ್ನು ಕೊಟ್ಟಿದ್ದು ಈ ರಾಜ್ಯದ ಜನ ನೆಮ್ಮದಿನಲ್ಲಿ ಅವರ ಜೀವನವನ್ನು ಸಾಗಿಸಬೇಕು ಅನ್ನೋದೇ ಕಾಂಗ್ರೆಸ್ಸಿನ ಧ್ಯೇಯೋದ್ದೇಶ. ರಾಹುಲ್ ಗಾಂಧಿಯವರು ಇರ್ಬೋದು, ಖರ್ಗೆ ಅವರು ಇರ್ಬೋದು, ಸಿದ್ದರಾಮಯ್ಯವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ನಾವೆಲ್ಲರೂ ಸಹ ಒಂದು ಸದುದ್ದೇಶದಿಂದ ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದು. ಸೊ ನಮ್ಮ ನೀಲ್ಕಂಠು ಹೇಳಿದಾಗೆ ಮೂರು ವರ್ಷ, ಮೂರನೇ ವರ್ಷ ಇದು. ನಾವು ಒಂದೇ ಒಂದು ಬಾರಿ ಬೀಜದ ಕೊರತೆ ಆಗಲಿ, ಗೊಬ್ಬರದ ಕೊರತೆ ಆಗಲಿ.